ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ರಾತ್ರಿನೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಎಲ್ಲ ನೀರು ಸೋರ್ಕೊಳ್ಳಿ ಅಂತ ಹಾಕಿದ್ನಲ್ವ, ಇವಾಗ ನೀರು ಸೋರ್ಕೊಂಡಿದೆ. ಸೊ ಇವಾಗ ಎಲ್ಲ ಜೋಡಿಸಿ ಸೆಲ್ಫ್ ಮೇಲೆ ಇಡೋಣ ಅಂತ ಹೇಳಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಬಾಕ್ಸ್ಗಳೆಲ್ಲನೂ ಒಂದು ಕಡೆ ತೊಗೊಂಡು ನಾನು ಅದಕ್ಕೆ ಕ್ಯಾಪ್ಗಳನ್ನ ಹಾಕ್ತಾಯಿದ್ದೀನಿ. ಸೊ ಬಾಕ್ಸ್ಗಳನ್ನು ಸುಮಾರು ಇಟ್ಕೊಂಡಿದ್ದೀನಿ ನಾನು, ಏಕೆಂದರೆ ಪಲ್ಯಕ್ಕೆ ಮತ್ತು ಏನೇನಾದರೂ ಹಾಕೋದಕ್ಕೆ, ಪಾಪುಗೆ, ನನಗೆ ಸ್ನ್ಯಾಕ್ಸಿಗೆ ಎಲ್ಲ ಬೇಕಾಗುತ್ತಲ್ಲ. ಪೊಂಗಲ್ ಮಾಡಿದಾಗ ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡ್ತಾಯಿರ್ತೀನಿ. ಹಾಗೆ ಚೌಚೌ ಬಾತು, ಸೊ ಆ ಥರ ಎಲ್ಲ ಮಾಡಿದಾಗ ಪಾಪುಗೆ ಎರಡು ಬೇಕಾಗುತ್ತೆ, ನನಗೆ ಎರಡು, ಜೊತೆಗೆ ಪಾಪುಗೆ ಸ್ನ್ಯಾಕ್ಸು. ಸೊ ಈ ಥರ ಒಂದೊಂದು ಸಲ ಇಬ್ಬರೂ ಮೂರು ಮೂರು ಬಾಕ್ಸನ್ನು ಎತ್ಕೊಂಡು ಹೋಗಿರ್ತೀವಿ. ಸೊ ಹಾಗಾಗ್ಬಿಟ್ಟು ಬಾಕ್ಸ್ಗಳನ್ನೆಲ್ಲ ತುಂಬಾ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ಅದರದ್ದೇ ಕ್ಯಾಪನ್ನು ಹಾಕಿ ಎತ್ತಿಡ್ತಾಯಿದ್ದೀನಿ. ಯಾವುದೇ ಪಾತ್ರೆನಾದರೂ ನೀಟಾಗಿ ಒಂದು ಕಡೆ ಜೋಡಿಸಿ ಇಟ್ಕೊಂಡ್ರೆ ಬೇಕು ಅಂದ ತಕ್ಷಣ ಪಟ್ಟಂತ ಸಿಗುತ್ತೆ. ಸೊ ಹಾಗೆ ಇವತ್ತು ನಾನು ತಲೆಗೆ ಎಣ್ಣೆಯನ್ನು ಹಾಕಿದ್ದೆ. ಸೊ ನನ್ನ ಕೂದಲೆಲ್ಲ ಸಖತ್ತು ಉದುರುತ್ತಾ ಇತ್ತು, ಎಣ್ಣೆ ಹಾಕ್ತಾನೆ ಕೂದಲೆಲ್ಲ ಉದುರೋಗ್ತಾ ಇತ್ತು. ಅದಕ್ಕಾಗಿ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಮೇಂಟೈನ್ ಮಾಡೋಣ ಅಂತ ಹೇಳಿ ಕರೆಕ್ಟಾಗಿ ಸಹ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಸಖತ್ತು ಸಣ್ಣ ಆಗೋಗಿದೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಆ ಥರ ಕೂದಲೆಲ್ಲ ಉದುರೋದ್ಮೇಲೆ ಮೇಂಟೆನೆನ್ಸ್ ಮಾಡ್ತಾಯಿದ್ದೀನಿ ನಾನು. ಹಾಗೆ ಕೆನೆ ಎತ್ತಿಟ್ಟಿದ್ದೆ ಫ್ರಿಡ್ಜಲ್ಲಿ, ಅದ್ರ ಜೊತೆಗೆ ಇನ್ನು ಸ್ವಲ್ಪ ಮೊಸರಿತ್ತು, ಅದ್ರ ಕೆನೆ ಕೂಡ ಹಾಕ್ಕೊಂಡು ಬೆಣ್ಣೆ ಕಡಿದ್ರಾಯ್ತು ಅಂತ ಹೇಳ್ಬಿಟ್ಟು, ಮೊಸರು ಕಡಿದ್ರಾಯ್ತು ಅಂತ ಹೇಳಿ ಅದನ್ನು ಕೂಡ ತೆಗೆದಿಡ್ತಾ ಇದ್ದೀನಿ. ಮೊಸರು ನೋಡ್ಬೋದು ಎಷ್ಟು ಗಟ್ಟಿ ಇದೆ ಅಂತ ಹೇಳಿ. ಸೊ ಹಾಲನ್ನು ಚೆನ್ನಾಗಿ ಕೊಡ್ತಾರೆ ನಮಗೆ. ಕೆನೆಯಲ್ಲಿ ಕೂಡ ಬೆಣ್ಣೆ ಬರುತ್ತೆ. ಸೊ ಎಲ್ಲ ಹಾಲು ಗಟ್ಟಿಗಿದ್ರು ಕೂಡ ಕೆನೆ ಬಂದ್ರೂ ಕೆಲವೊಂದು ಜಾತಿ ಎಮ್ಮೆಗಳಲ್ಲಿ ಬೆಣ್ಣೆ ಬರೋದೇ ಇಲ್ಲ. ಬಟ್ ಇದು ನಮಗೆ ಬೆಣ್ಣೆ ಚೆನ್ನಾಗಿ ಬರುತ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೆ, ಎಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡು ನಾನು ಮೂರು ದಿನ, ಎರಡು ದಿನಕ್ಕೆ, ಮೂರು ದಿನಕ್ಕೆ ಆ ಥರ ಬೆಣ್ಣೆ ಕಡ್ಕೊತೀನಿ ಅಂತ ಹೇಳಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅದ್ರ ಕೆನೆ ಇದೆ ಅಂತ ಹೇಳಿ. ಎಲ್ಲ ಒಂದು ಕಡೆ ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಂಡು ಬಿಡ್ತೀನಿ ನಾನು. ಸೊ ಹಾಗೆ ನೀವು ಮೊಸರು ನೋಡ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಯ್ಯೋ ಮೊಸರಂತೂ ತಿನ್ನೋಕೆ ಅಷ್ಟು ಇಷ್ಟ ಆಗುತ್ತೆ, ಒಳ್ಳೆ ಕೇಕ್ ಇದ್ದಂಗಿರುತ್ತೆ. ನನಗೆ ಎಷ್ಟೋ ದಿನ ಕೊಡ್ತಿದ್ದವರು ಈ ಥರ ಕೊಡ್ತಾನೆ ಇಲ್ಲ, ಎಲ್ಲ ಪಟ್ ಪಟ್ ಅಂತ, ಅಂದರೆ ಸ್ವಲ್ಪ ಮಜ್ಜಿಗೆ ಇರುತ್ತಲ್ಲ ಆ ಥರ ಆಗ್ಬಿಡೋದು. ಬಟ್ ಈ ಸಲ ನಮಗೆ ಕೊಡ್ತಾರಲ್ಲ, ನಿಜವಾಗ್ಲೂ ಒಳ್ಳೆಯವ್ರು ಸಿಕ್ಕಿದ್ದಾರೆ, ತುಂಬ ಚೆನ್ನಾಗಿ ಹಾಲು ಕೊಡ್ತಾರೆ. ಮೊಸರು ಬಂದ್ಬಿಟ್ಟು ಕೇಕ್ ಥರ ಇರುತ್ತೆ. ಸೊ ಬೇಗ ಬೆಣ್ಣೆ ಕೂಡ ಬರುತ್ತೆ. ಹಾಗೆ ಇವಾಗ ಹಾಲು ಬಂತು, ಹಾಲು ಹಾಕಿಸ್ಕೊತಾ ಇದ್ದೀನಿ. ಹಾಲೊಳಗೆ ಒಂದು ಇರುವೆ ಕೂಡ ಇದೆ. ಸೊ ಹಾಲು ಕರಿಬೇಕಾದ್ರೆ ಅದ್ರ ಜೊತೆ ಡಸ್ಟ್ ಎಲ್ಲ ಬಂದಿರುತ್ತೆ. ಸೊ ಸೋಸಿ ಹಾಕೋಬೇಕು, ಏಕೆಂದರೆ ಹಸು ಅಥವಾ ಎಮ್ಮೆಗಳು ಬಾಲ ಅಲ್ಲಾಡಿಸ್ತಾ ಇರ್ತಾವಲ್ಲ, ಆ ಬಾಲದಲ್ಲೇ ಅರ್ಧ ಧೂಳು ಬಂದ್ಬಿಟ್ಟಿರುತ್ತೆ, ಅದನ್ನು ಸೋಸ್ಕೊತೀನಿ. ಹಾಗೆ ಬಂದು ಸಕ್ಕರೆನ ನಾನು ತೊಗೊಂಡು ಬಂದಿದ್ದನ್ನು ಇಲ್ಲೇ ಸೆಲ್ಫಲ್ಲಿ ಇಟ್ಟಿದ್ದೆ. ನನ್ನ ಮಗಳು ಕವರ್ ಬಿಚ್ಚೋಕೆ ಬರಲ್ವಲ್ಲ, ಅದಕ್ಕೆ ಸಕ್ಕರೆ ತಿನ್ನಬೇಕು ಅಂತ ಹೇಳಿ ನನ್ನ ಮುದ್ದು ಹೋಗ್ಬಿಟ್ಟು ಕವರ್ನೇ ಕಚ್ಚಾಕ್ಬಿಟ್ಟಿದೆ. ಕವರ್ ಕಚ್ಚಿ ಆ ಹೋಲಾಗಿದೆಯಲ್ಲ, ಆ ಹೋಲೊಳಗೆ ಇರುವೆ ಹೋಗ್ಬಿಟ್ಟಿದ್ದಾವೆ. ಸೊ ಅವಳಿಗೆ ಸ್ವೀಟ್ ಅಂದರೆ ನನ್ನ ಥರನೇ ತುಂಬ ಇಷ್ಟ, ಹಾಗಾಗಿ ಸಕ್ಕರೆ ಕವರ್ನೇ ಕಚ್ಬಿಟ್ಟಿದ್ದಾಳೆ ಅವಳು.
ಹಾಗೆ ಮುದ್ದುನ ಫಸ್ಟು ರೆಡಿ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರು ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ, ನಾನು ಸ್ವಲ್ಪ ತಲೆ ಬಾಚ್ಕೊಡ್ತೀನಿ. ಸೊ ಇವತ್ತೊಂದಿನ ನೋಡಿ ತಲೆ ಬಾಚೋದಕ್ಕೆ ಸ್ವಲ್ಪ ಅವಳನ್ನ ಹಿಡಿದು ಕೂರಿಸ್ಬೇಕು. ಸೊ ತಲೆ ಇವತ್ತೊಂದಿನ ಬಾಚ್ಕೊಡ್ತೀನಿ, ಯಾಕೆ ಅಂದರೆ ನಾಳೆಯಿಂದ hair cut ಆಗಿರೋದ್ರಿಂದ ನಾಳೆಯಿಂದ ತಲೆ ಬಾಚೋ ಗೋಜಿರಲ್ಲ, ಈ ಥರ ಜುಟ್ಟೆಲ್ಲ ಹಾಕೋಂಥ ಗೋಜಿರಲ್ಲ, ಆರಾಮ್ಸೆ ಸುಮ್ಮನೆ ಹಾಗೆ ಕೋಮ್ ಮಾಡಿ ಕ್ಲಿಪ್ ಹಾಕಿದ್ರೆ ಆಯಿತು. ಸೊ ಇವಾಗ ಸ್ವಲ್ಪ ಉದ್ದ ಬೆಳೆದಿದೆಯಲ್ಲ, ಹಾಗಾಗಿ ತಲೆ ಬಾಚೋಕ್ಕೆ ಸ್ವಲ್ಪ ಅಂದರೆ ಬೈತಲೆ ಎಲ್ಲ ತೆಗಿಬೇಕಾದ್ರೆಲ್ಲ ಅವಳು ಸುಮ್ಮನೆ ಕೂರಲ್ಲ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅವಳನ್ನ ಹಿಡಿದು ಕೂರ್ಸೋ ಅಂಥದ್ದು. ನನಗೆ ಟೈಮ್ ಆಗಿರುತ್ತೆ, ಅವಳು ಅಲ್ಲಿ ಇಲ್ಲಿ ಓಡೋಗ್ತಾ ಇರ್ತಾಳೆ, ಅವಳನ್ನ ಹಿಡ್ದು ಕೂರಿಸಿ ತಲೆ ಬಾಚಿ ಹೊರಡೋ ಅಷ್ಟರಲ್ಲಿ ನನಗೆ ಟೈಮ್ ಆಗುತ್ತೆ ಅಂತ ಹೇಳಿ ಸೊ hair cut ಮಾಡಿಸಿದ್ರೆ ಅದೊಂದು ಕೆಲಸ ನನಗೆ ತಪ್ಪುತ್ತೆ, ಮೇಂಟೆನೆನ್ಸ್ ಕೆಲಸನೂ ಕಡಿಮೆ ಆಗುತ್ತೆ ಅಂತ ಹೇಳಿ hair cut ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈವ್ನಿಂಗ್ ಬಂದು ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ಹೇಗೆ ಮಾಡ್ತೀನಿ, ಹೇಗೆ ಬರುತ್ತೆ ಹೇರ್ ಕಟ್ಟಿಂಗ್ ಅಂತ ಅದನ್ನು ಕೂಡ ತೋರಿಸ್ತೀನಿ. ನಮ್ಮನೆಯವ್ರು ಕೂಡ ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಕೂತ್ಕೊಂಡು ನ್ಯೂಸ್ ಪೇಪರನ್ನು ಓದ್ತಾ ಇದ್ದಾರೆ. ಸೊ ನಾನು ಪಾಪುಗೆ ಜುಟ್ಟಾಕ್ತಾಯಿದ್ದೀನಿ, ತಿಂಡಿ ಎಲ್ಲ ಮಾಡಿ ಆಯಿತು. ನಾನು ರೆಡಿ ಆಗಕ್ಕೆ ಹೋಗಬೇಕು. ಪಾಪು ಹಿಂಗೆ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡಿದ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ತಲೆ ಬಾಚ್ಬಿಡೋಣ ಅವಳಿಗೆ, ಆಮೇಲೆ ಅವಳ ಪಾಡಿಗೆ ಅವಳು ಆಡ್ಕೊತಿರ್ತಾಳೆ, ತಿಂಡಿ ತಿನ್ಕೊತಾಳೆ, ಆಮೇಲೆ ನಾನು ರೆಡಿ ಆದ್ರೆ ಆಯಿತು ಅಂತ ಹೇಳಿ ಪಾಪುಗೆ ತಲೆ ಬಾಚ್ತಾಯಿನಿ. ಹಾಗೆ ಇವಾಗ ಜುಟ್ಟಿದ್ದಾಗ ಹೇಗೆ ಕಾಣಿಸ್ತಾಳೆ, ಆಮೇಲೆ hair cut ಆದಮೇಲೆ ಹೇಗೆ ಕಾಣಿಸ್ತಾಳೆ ಅಂತ ಎರಡೂ ಡಿಫ್ರೆನ್ಸ್ನ ನೀವು ನೋಡ್ಬೋದು. ಸೊ ಇವಾಗ ಯೂನಿಫಾರ್ಮ್ ಇತ್ತು ಜುಟ್ಟಲ್ಲಿ ಈ ಥರ ಕಾಣಿಸ್ತಾ ಇದ್ದಾಳೆ. ಸೊ ಈವ್ನಿಂಗ್ hair cut ಮಾಡಿಸ್ತೀನಲ್ಲ, ಅವಾಗ ತೋರಿಸ್ತೀನಿ ಮತ್ತೆ ಹೇಗೆ ಕಾಣಿಸ್ತಾಳೆ ಅಂತ ಹೇಳಿ. ಸೊ ರೆಡಿ ಅಂತೂ ಮಾಡಿದ್ದಾಯಿತು. ಸೊ ಇವಾಗ ಬಂದು ಸ್ವಲ್ಪ ಕೈ ಕಾಲಿಗೆ ಎಲ್ಲ ಕೊಬ್ಬರಿ ಎಣ್ಣೆ ಹಚ್ಚೋಣ ಅಂತ ಹಚ್ಚುತ್ತಾ ಇದ್ದೀನಿ. ಯಾಕೆ ಎಣ್ಣೆಯನ್ನು ಹಚ್ಚುತ್ತಾ ಇದ್ದೀನಿ ಕೈ ಕಾಲಿಗೆ ಅಂತ ಅಂದರೆ, ಎಲ್ಲ ಒಂದು ಕಡೆ ಓದಿದ್ದೆ, ಕೈ ಕಾಲಿಗೆ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಸೊಳ್ಳೆಗಳು ಕಚ್ಚಲ್ಲ ಅಂತ ಹೇಳಿ. ಹಾಗಾಗಿ ನಾನು ಪಾಪುಗೆ ಒಡಮಸ್ ತರ್ಸೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಒಡಮಸ್ ತರ್ ತಂದಿರಲಿಲ್ಲ ಅವರು. ಅದಕ್ಕೆ ಕೊಬ್ಬರಿ ಎಣ್ಣೆನೇ ಹಚ್ಚೋಣ, ಇವಾಗೆಲ್ಲ ಎಲ್ಲ ಕಡೆ ಡೆಂಗ್ಯೂ ವಿಪರೀತ ಆಗಿದೆ ಅಲ್ಲ, ಹಾಗಾಗಿ ಸ್ವಲ್ಪ ಕಾಲೆಲ್ಲ ಕಾಣಿಸ್ತಾ ಇರುತ್ತೆ. ಸೊ ಹಂಗೂ ನಮ್ಮನೆಯವರು ಪ್ಯಾಂಟ್ ಹಾಕ್ಲಾ ಉದ್ದ ಪ್ಯಾಂಟು ಅಂತ ಹೇಳ್ತಾಯಿದ್ರು. ಯೂನಿಫಾರ್ಮಿಗೆಲ್ಲ ಪ್ಯಾಂಟೆಲ್ಲ ಹಾಕಿದ್ರೆ ಬೇರೆ ಪ್ಯಾಂಟೆಲ್ಲ ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಪೇರೆಂಟ್ಸಾಗಿ ಅಷ್ಟು ಕಾಳಜಿ ನಮಗಿರುತ್ತೆ, ಆದರೆ ಟೀಚರ್ಸಾಗಿ ಅದನ್ನು ಒಪ್ಪಲ್ಲ, ಅದು ಅನ್ಯೂನಿಫಾರ್ಮ್ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಬೇಡ ರೀ ಪ್ಯಾಂಟ್ ಹಾಕೋದು ಅಂತ ಹೇಳಿದೆ. ಹಂಗೆ ಅದಕ್ಕೇ ಸರಿ ಕೊಬ್ಬರಿ ಎಣ್ಣೆ ಹಚ್ಬಿಡೋಣ ಅಂತ ಹೇಳಿ ಕೈ ಕಾಲಿಗೆಲ್ಲ ನೀಟಾಗಿ ಕೊಬ್ಬರಿ ಎಣ್ಣೆನ ಹಚ್ಕೊಡ್ತಾಯಿನಿ. ಅದಕ್ಕೆ ಅಮ್ಮ ನನ್ನ ಕೈ ಕಾಲೆಲ್ಲ ಸ್ಮೂತ್ ಆಗಲಿ ಅಂತ ಹಚ್ಚುತ್ತಾ ಇದ್ದೀರಾ, ಬೆಣ್ಣೆ ಹಂಗಾಗಲಿ ಮಿಣಿ ಮಿಣಿ ಅಂತ ಆಗಲಿ ಅಂತ ಹೇಳ್ತಾ ಇಲ್ಲ. ಹೌದು ಕಣಪ್ಪ, ಅದಕ್ಕೆ ಹಚ್ಚುತ್ತಾ ಇರೋದು ಅಂತ ಹೇಳಿ ಹಚ್ಕೊಟ್ಟೆ. ಹಾಗೆ ಬಂದು ತಿಂಡಿಗೆ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನು ಮಾಡಿದ್ದೆ. ಸೊ ನನ್ನ ಮಗಳಿಗೆ ಪಾಪುಗೆ ಉಪ್ಪಿಟ್ಟು ಮಾಡಿದಾಗ ಕೇಸರಿ ಭಾತ್ ಕೂಡ ಇರಲೇಬೇಕು. ಸೊ ಸ್ವೀಟ್ ನನಗೂ ಇಷ್ಟ ಅಲ್ಲ, ಹಾಗೆ ಉಪ್ಪಿಟ್ಟು ಕೇಸರಿ ಭಾತ್ ಈ ಎರಡನ್ನ ಮಾಡಿಬಿಡ್ತೇನೆ.
ಸೊ ಸ್ಕೂಲ್ ಮುಗಿಸಿ ಬಂದು ಮೊಸರು ಎತ್ತಿಟ್ಟಿದ್ನಲ್ಲ, ಮೊಸರುದು ಕೆನೆ ಎಲ್ಲ ಎತ್ತಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಇವಾಗ ನಾನು ಕಡ್ದೆ, ಬೆಣ್ಣೆ ಬಂದಿದೆ. ಸೊ ಬೆಣ್ಣೆ ಬಂತು ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಬಂದಿದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಸೊ ನನ್ನ ಒಂದು ಸ್ಲ್ಯಾಬ್ ಬಂದು ಸೆಲ್ಫ್ ಬಂದು ಕಪ್ಪು ಬಣ್ಣ ಹಾಕ್ಸಿದ್ರು, ಅದೆಲ್ಲ ಹೋಗ್ಬಿಟ್ಟಿದೆ ತೊಳೆದು ತೊಳೆದು. ಹಾಗಾಗಿ ನಿಮಗೆ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ. ಅಲ್ಲಿ ಕೂಡ ನಾನು ಆ ಶೀಟನ್ನು ತಂದುಬಿಟ್ಟು ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಅಂಟಿಸಿದಾಗ ಅದೇ ಕಾಣುತ್ತೆ ಅಂತ ಹೇಳಿ ಅದನ್ನು ಕೂಡ ತೋರಿಸ್ತೀನಿ. ಆರ್ಡ್ರ್ ಮಾಡ್ತೀನಿ, ಹೇಗೆ ಬರುತ್ತೆ, ಅಂಟಿಸಿದ್ಮೇಲೆ ಹೇಗೆ ಕಾಣುತ್ತೆ ಅಂತ ಹೇಳಿ ಅದನ್ನು ತೋರಿಸ್ತೀನಿ. ಇವಾಗ ನನಗೆ ವೀಡಿಯೋದಲ್ಲಿ ಸೆಲ್ಫ್ ಎಲ್ಲ ತೋರ್ಸೋಕ್ಕೆ ನನಗೆ ಒಂಥರ ಅನಿಸುತ್ತೆ. ಅದಕ್ಕೆ ಅಡುಗೆ ಮನೆಯಲ್ಲಿ ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕೇ ಇಷ್ಟಪಡಲ್ಲ. ಸೊ ಅದೊಂದು ರೆಡಿ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ನಾನು ಈವ್ನಿಂಗ್ ಬಂದು ಪಾಪದು hair cut ಮಾಡ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ಲ. ಸೊ ಇವಾಗ hair cut ಮಾಡೋಣ ಅಂತ ಹೇಳಿ ಕೂತಿದ್ದೀನಿ. ಸೊ ವೆಡ್ನಸ್ಡೇ hair cut ಮಾಡೋದ್ರೆ, hair cut ಮಾಡಲಿಲ್ಲ ಅಂತ ಅಂದರೆ ನೆಕ್ಸ್ಟ್ ಥರ್ಸ್ಡೇ ಬಂದು ಪಾಪು ಹುಟ್ಟಿದ ದಿನ, ಹಾಗಾಗಿ ಅವತ್ತು ಮಾಡೋಕ್ಕಾಗಲ್ಲ, ಫ್ರೈಡೇ ಬೇಡ, ಸ್ಯಾಟರ್ಡೇ ಫ್ರೀ ಆಗಲ್ಲ, ಮತ್ತು ಸಂಡೇ ಕಾಯಬೇಕಾಗುತ್ತೆ ಅಂತ ಹೇಳಿ ಇವತ್ತೇ ಮಾಡಿಬಿಡೋಣ ಅಂತ hair cut ಮಾಡ್ತೀನಿ. ಫಸ್ಟು ನಾನು ಬೆಳಗ್ಗೆ ಎರಡು ಜುಟ್ಟು ಹಾಕಬೇಕಾದ್ರೆ ಹಿಂದೆ ಸ್ವಲ್ಪ ಕೂದಲನ್ನ ಬಿಟ್ಬಿಟ್ಟು ಎರಡು ಜುಟ್ಟು ಹಾಕಿದೆ ಅಲ್ಲ, ಆ ಕೆಳಗಡೆ ಬಿಟ್ಟಿದ್ದಂಥ ಕೂದಲನ್ನ ಕಟ್ ಮಾಡಿ ಆಮೇಲಿಂದ ಎರಡು ಜುಟ್ಟನ್ನು ಬಿಚ್ಚಿ ನಾನು ಇಲ್ಲಿ hair cut ಮಾಡ್ಕೊತಾ ಇದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ. ಆಲ್ಮೋಸ್ಟ್ ಯಾವಾಗಲೂ ಪಾಪು hair cut ಮಾಡಬೇಕಾದ್ರೆಲ್ಲ ನಾನೇ ಮಾಡಿಬಿಟ್ಟಿರ್ತೀನಿ ಮನೆಯಲ್ಲಿ. ಒಂದು ಸಲ ಪಾರ್ಲೆ ಕಟ್ ಮಾಡಿದ್ದೆ, ಇನ್ನೊಂದು ಸಲ ಡಿಫ್ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ. hair cut name ಗೊತ್ತಿಲ್ಲ, ಬಟ್ hair cut ಮಾಡ್ತೀನಿ. ನಾನೇನು hair cut ಎಲ್ಲ ಏನು ಕಲ್ತಿಲ್ಲ. ಸ್ವಲ್ಪ ದಿನ ನಾನು ಕೂಡ ಬ್ಯೂಟಿಷಿಯನ್ ಕಲಿಯೋದಕ್ಕೆ ಹೋಗಿದ್ದೆ. ಸೊ ಈ ಗೌರ್ನಮೆಂಟಿಂದ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಆ ಥರದ್ದೊಂದು ಬ್ಯೂಟಿಷಿಯನ್ ಆದ್ದರಿಂದ ಅಲ್ಲಿ ಇನ್ ಡೀಟೇಲಾಗೆಲ್ಲ ಏನೂ ಕಲಿಸಿಲ್ಲ ನಮಗೆ. ಜಸ್ಟ್ ಒಂದು ಸರ್ಟಿಫಿಕೇಟ್ಗೋಸ್ಕರ ಅವ್ರಿಗೆ ಅಮೌಂಟ್ ತೊಗೊಳೋದಿರುತ್ತಲ್ಲ, ಹಾಗಾಗಿ ಸುಮ್ಮನೆ ಒಂದು ಕ್ಲಾಸ್ ಲೈಟಾಗಿ ಇದು ಮಾಡಿದ್ರು. ನನಗೂ ಸ್ವಲ್ಪ ಆಸಕ್ತಿ ಇತ್ತು ಫಸ್ಟಿಂದ. ನನಗೆ ಬ್ಯೂಟಿಷಿಯನ್ ಕೋರ್ಸಿಗೆ ಸೇರ್ಕೊಳ್ಳೋದಕ್ಕಿಂತ ಮುಂಚೆಯಿಂದಲೂ ನನಗೆ ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಇತ್ತು. ಹಾಗಾಗಿ ನಾನು ಸ್ವಲ್ಪ ಆ ಥರದ್ದೆಲ್ಲ ನಾನೇ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೋಟ್ಸ್ ಎಲ್ಲ ನಮಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಅದರ್ವೈಸ್ ನಮಗೆ hair cut ಇರ್ಬೋದು, ಫೇಶಿಯಲ್ ಇರ್ಬೋದು, ಅದೆಲ್ಲ ಏನೂ ಹೇಳ್ಕೊಡ್ಲಿಲ್ಲ. ಬಟ್ ಆ್ಯಕ್ಚುಲಿ ನಾನೇ ಸ್ವಲ್ಪ ನನಗೆ ಆ ಥರದನ್ನೆಲ್ಲ ಮಾಡ್ತಾ ಇರ್ತೀನಿ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ಪಾಪು ಕೂಡ ಹೇರ್ ಕಟ್ನ ಯಾವಾಗಲೂ ನಾನೇ ಮಾಡೋದು. ಈ ಸಲ ಅನ್ಕೊತಾ ಇದ್ದೆ, ಇಷ್ಟು ದೊಡ್ಡದು ಬೆಳೆದ್ಬಿಟ್ಟಿದೆಯಲ್ಲ ಕೂದಲು, ಸೊ ಪಾರ್ಲರಿಗೆ ಕರ್ಕೊಂಡೋಗಿ ಕಟ್ ಮಾಡ್ಸೋಣ ಅಂತ. ನೋಡೋಣ ಹೇಗೆ ಬರುತ್ತೆ ಬರಲಿ ಅಂತ ಹೇಳಿ ನಾನೇ ಮಾಡ್ತಾಯಿದ್ದೀನಿ. ಸೊ ನನಗೆ ಹೊಟ್ಟೆ ಉರಿತಾಯಿತ್ತು ಇಷ್ಟು ದೊಡ್ಡ ದೊಡ್ಡ ಕೂದಲನ್ನು ಕಟ್ ಮಾಡಬೇಕಾದ್ರೆ. ಅವಳಿಗೆ ಕೂದಲು ಬೆಳೆಸ್ಕೊಳ್ಳೋಕ್ಕೆ ಇಷ್ಟ, ಎಲ್ಲರೂ ಆ ಕೂದಲಿಲ್ಲದೆ ಹೋದಾಗ ಕೇಳ್ ಕೇಳೋರು ಹುಡುಗನ ಇದು ಹುಡುಗನ ಇದು ಅಂತ ಕೇಳೋರು. ಅವಳಿಗೆ ಹೇಳಿ ಬೇಜಾರಾಗ್ಬಿಟ್ಟಿತ್ತು. ಯಾಕೆಂದರೆ ಆಲ್ಮೋಸ್ಟ್ ಅವಳಿಗೆ ಹುಡುಗಿ ಡ್ರೆಸ್ಸಿಗಿಂತ ನಾನು ಹುಡುಗನ ಡ್ರೆಸ್ಸನ್ನೇ ಹಾಕೋ ಅಂಥದ್ದು. ಹಾಗಾಗಿ ಎಲ್ಲರೂ ಹುಡುಗನ ಹುಡುಗನ ಅಂತ ಕೇಳೋದಕ್ಕೆ ಅವಳು ಇಲ್ಲ ನಾನು ಕೂದಲೇ ಬಿಡಿಸ್ಬೇಕು, ಹುಡುಗ ತಾನೇ ಕೂದಲು ಕಟ್ ಮಾಡಿಸೋದು ಅಂತ ಹೇಳಿ ಅವಳ ಮೈಂಡಲ್ಲೂ ಬಂದು ಎಷ್ಟು ಹೇಳಿದ್ರು ಅವಳು hair cut ಮಾಡಿಸ್ಕೊಂಡೇ ಇರಲಿಲ್ಲ. ಈವನ್ ರಜದಲ್ಲಿ ನಮ್ಮಪ್ಪ ಅವಳಿಗೆ ಎಷ್ಟು ಹೇಳಿದ್ರು ಅಂದರೆ hair cut ಮಾಡಿಸ್ಕೋಬೇಕು, ಇಲ್ಲಾಂದರೆ ಹುಳ ಆಗ್ಬಿಡುತ್ತೆ ಅದು ಇದು ಏನು ಹೇಳಿದ್ರು ಕನ್ವಿನ್ಸೇ ಆಗಲಿಲ್ಲ ಅವಳು. ಸೊ ನಾನೇನು ಮಾಡಿದೆ ಅಂದರೆ ಅವ್ರ ಎಲ್ ಕೆ ಜಿ ಟೀಚರ್ಗೆ ಅವಳು ಸ್ವಲ್ಪ ಹೆದರ್ತಾಳೆ. ಸೊ ಆ ಮ್ಯಾಮಿಗೆ ಹೇಳಿ ಹೇಳಿಸ್ದೆ ಅವಳಿಗೆ ಸ್ವಲ್ಪ ಗದರಿಸಿ ಹೇಳಿ hair cut ಮಾಡಿಸ್ಕೊಂಬರೋಕ್ಕೆ ಅಂತ ಹೇಳಿ. ಅದಾದಮೇಲಿಂದ ಅವಳು ಒಪ್ಕೊಂಡ್ಲು. ಒಪ್ಕೊಂಡು ಸುಮ್ಮನೆ ಇವತ್ತು hair cut ಮಾಡಿಸ್ಕೊತಾ ಇದ್ದಾಳೆ. ಕೂದಲು ಅವಳು ಏನು ಮಾಡ್ತಾಳೆ ಅಂದರೆ ಇನ್ನೊಂದು, ಯಾವಾಗಲೂ ನಾನು ಹೇಗೆ ಜುಟ್ಟು ಹಾಕಿರ್ತೀನಿ ಹಾಗೆ ಇಟ್ಕೊಳ್ಳಲ್ಲ. ರಿಬ್ಬನ್ನು ಕ್ಲಿಪ್ಸು ಎಲ್ಲ ಬಿಚ್ಚೆಸ್ಬಿಟ್ಟು ಕೂದಲು ಬಿಟ್ಕೊಂಡು ಓಡಾಡ್ತಾ ಇರ್ತಾಳೆ. ಅದೆಲ್ಲ ಮುಖದ ಮೇಲೆಲ್ಲ ಬೀಳ್ತಾ ಇರುತ್ತಲ್ಲ. ನನಗೊಬ್ಬರು ಹೇಳ್ತಾಯಿದ್ರು, ಕೂದಲು ಮುಖದ ಮೇಲೆ ಬೀಳುತ್ತಲ್ಲ ಆವಾಗ ಅದು ಕಣ್ಣು ಮಾಲ್ಗಣ್ಣಾಗ್ಬಿಡುತ್ತೆ, ಕೂದಲು ಮುಖದ ಮೇಲೆ ಬೀಳಬಾರ್ದು, ಏಕೆಂದರೆ ಅದು ಸರಿಯಾಗಿ ದೃಷ್ಟಿ ನಾವು ನೇರವಾಗಿ ನೋಡೋದಕ್ಕೆ ಮಾಡೋದಕ್ಕೆಲ್ಲ ಕಾಣಿಸಲ್ಲ ಅಲ್ಲ, ಹಾಗಾಗಿ ಮಾಲ್ಗಣ್ಣಾಗ್ಬಿಡುತ್ತೆ ಅಂತ ಹೇಳ್ತಾಯಿದ್ರು. ಈ ಥರದ್ದೆಲ್ಲ ಪ್ರಾಬ್ಲಮ್ಸು ಕೂಡ ಇರುತ್ತೆ. ಸೊ ಅವಳಂತೂ ಜುಟ್ಟನ್ನು ಇಟ್ಕೊತಾನೆಲ್ಲ, ಬಿಚ್ಬಿಟ್ಟು ಹೆಂಗೆ ತಿರ್ಗ ಎಲ್ಲ ಬಿಚ್ಬಿಟ್ಟು ಹೆಂಗೆ ಓಡಾಡ್ತಾರೆ ಹೇಳೋ ಕೂದಲಕ್ಕೆ ಹೆದ್ರ್ಕೊಂಡು ಅಂದರೆ. ಸೊ ಅದು ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ನಾನೇ ಅವ್ರ ಮೇಡಮ್ ಹತ್ರ ಹೇಳಿಸ್ಬಿಟ್ಟು ಅವಳಿಗೆ ಸ್ವಲ್ಪ ಹೆದರಿಸಿದೆ, ಆಮೇಲೆ ಹೇರ್ ಕಟನ್ನು ಮಾಡ್ತಾಯಿನಿ. ಸೊ ನಾನು ಅವಳನ್ನ ಚೇರ್ ಮೇಲೆ ಕೂರಿಸ್ಕೊಂಡಿಲ್ಲ, ಕೆಳಗಡೆನೇ ಕೂರಿಸ್ಕೊಂಡಿದ್ದೀನಿ. ಕೆಳಗಡೆ ಕೂರಿಸ್ಕೊಂಬಿಟ್ಟು ನಾನೇ ಅವಳು ಸುತ್ತ ಚಕ್ಕರ್ ಹೊಡಿತಾ ಇದ್ದೀನಿ, ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಸೊ ಅವಳನ್ನು ಪಾಪನ ಆ ಕಡೆ ತಿರುಗಿ ಈ ಕಡೆ ತಿರುಗು ಅಂದರೆ ಅದು ತಿರ್ಗಿಸೋಕೆ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಲ್ಲ, ಹಾಗಾಗಿ ನಾನೇನೆ ಸುತ್ತ ರೌಂಡ್ ಹೊಡಿತಾ ಇದ್ದೀನಿ. ಅಂದ್ರೂ ಚೇಷ್ಟೆ ಸುಮ್ಮನೆ ಇರಲ್ಲ. ಮತ್ತು ಅವಳು ಕೂದಲು ಬಿದ್ದ ತಕ್ಷಣವೇ ಮೈ ಮೇಲೆ ಕೂದಲು ಬಿದ್ದ ತಕ್ಷಣ ಶುರು ಮಾಡಿಬಿಡ್ತಾಳೆ ಗಲಾಟೆ ಮಾಡೋದಕ್ಕೆ, ಅದೊಂದು ಪ್ರಾಬ್ಲಮ್ಮು. ಸೊ ಉದ್ದ ಇದ್ದಿದ್ದರಿಂದ ಜಾಸ್ತಿ ತುಂಡ ತುಂಡವಾಗಿ ಕಟ್ ಮಾಡೋಂಥದ್ದು ಜಾಸ್ತಿ ಏನು ಬರಲಿಲ್ಲ. ಲಾಂಗ್ ಹೇರ್ಸ್ನ ಕಟ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪನೇ ಶಾರ್ಟ್ ಹೇರನ್ನು ಕಟ್ ಮಾಡಿದಂಥದ್ದು. ಹಾಗಾಗಿ ಈ ಸಲ ನನಗೆ ಪ್ರತಿ ಸಲದಷ್ಟು ಪ್ರಾಬ್ಲಮ್ ಏನಾಗಲಿಲ್ಲ ಪಾಪು hair cut ಮಾಡೋದಕ್ಕೆ. ಕೂದಲನ್ನ ಹಾಗೆ ಅಂದರೆ ಡ್ರೈ ಹೇರನ್ನು ಕಟ್ ಮಾಡೋದಕ್ಕೆ ಕಷ್ಟ ಆಯಿತು, ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಸ್ವಲ್ಪ ತೇವ ಮಾಡಿಬಿಟ್ಟು ಕಟ್ ಮಾಡ್ತಾಯಿನಿ. ಅದು ಜುಟ್ಟು ಹಾಕಿದ್ದೆ ಅಲ್ಲ, ಹಾಗಾಗಿ ಅದು ಸ್ವಲ್ಪ ಎತ್ಕೊಂಡಂಗೆ ಅನ್ನಿಸ್ತಾಯಿತ್ತು. ಸೊ ಓಕೆ, ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿದ್ಮೇಲೆ ಅದು ಸೆಟ್ ಆಗುತ್ತೆ. ಆಮೇಲೆ ಬೇಕಂದರೆ ಒಂಚೂರು ಟ್ರಿಮ್ ಮಾಡಿದ್ರೆ ಆಯಿತು ಅಂತ ಹೇಳಿ ಹಾಗೇ ಕಟ್ ಮಾಡ್ತಾಯಿನಿ. ಸ್ವಲ್ಪ ಜಾಸ್ತಿ ನೀರು ಕೂಡ ಎಲ್ಲ ಹಾಕಿದ್ರೆ ಎಲ್ಲಿ ಶೀತ ಆಗುತ್ತೋ ಅಂತ ಹೇಳಿ ಲೈಟಾಗಿ ಹಾಗೆ ನೀರನ್ನು ಆ ಕೂದಲಿಗೆ ಮೇಲೇ ಹಾಕಿದ್ದೀನಿ. ಅಂದ್ರೂ ಸೈಡಿಗೆ ಎತ್ಕೊತೈತೆ. ಓಕೆ, ಸ್ನಾನ ಮಾಡಿಸಿದ್ಮೇಲೆ ಹೇಗೆ ಕಾಣುತ್ತೆ ಅಂತ ಹೇಳಿ ತೋರಿಸ್ತೀನಿ. ಇವಾಗ ಜಸ್ಟ್ ಇನ್ನೂ ಏನು ಸ್ನಾನ ಏನೂ ಮಾಡಿಸಿಲ್ಲ. ಅಂದ್ರೂ hair cut ಆದಮೇಲೆ ಇನ್ನೂ ಕ್ಯೂಟಾಗಿ ಕಾಣಿಸ್ತಾ ಇಲ್ಲ ಪಾಪು. ಈ hair cut ಅವ್ರ ಅಪ್ಪಂಗೂ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. ಕ್ಲಿಪ್ ಹಾಕೋ ಥರ ಇದ್ದಾಗ ಜಸ್ಟ್ ಕ್ಲಿಪ್ಪೆಲ್ಲ ಹಾಕಿದಾಗ ಆಗ ಹುಡುಗಿ ಅಂತ ಐಡೆಂಟಿಫೈ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಸೈಡಲ್ಲಿ ನಾನು ಹಾಗೆ ಸ್ವಲ್ಪ ಉದ್ದಕ್ಕೇ ಹೇರ್ ಬಿಟ್ಟಿದ್ದೀನಿ. ಸೊ ನೋಡ್ಬೋದು ಎಷ್ಟು hair cut ಮಾಡಿದ್ದೀನಿ ಅಂತ ಹೇಳಿ. ಸಖತ್ ಸಾಫ್ಟ್ ಇದೆ ಅವಳ ಕೂದಲು.
ಸೊ ಆ ಕೂದಲು ಮುಟ್ಟೋಕ್ಕೆ ಒಂಥರ ನುಣುಪಾಗಿ ಸ್ಮೂತಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಜೊತೆಗೆ ಸ್ಟೋನ್ ಕೂದಲು ಕಟ್ ಮಾಡಿದ್ನಲ್ವ, ನನಗೇನೆ ಹೊಟ್ಟೆ ಉರಿತಾ ಇತ್ತು. ಓಕೆ ಫ್ರೆಂಡ್ಸ್, ನನ್ನ ಮಗಳ ಫೈನಲ್ ಲುಕ್ ಬಂದು ಹೀಗಿತ್ತು. ಸೊ ಈ ಲುಕ್ಕು, ಈ ಹೇರ್ ಕಟಿಂಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮುಂದಿನ ವೀಡಿಯೋದಲ್ಲಿ ಇನ್ನು ಹೊಸ ಹೊಸ ವೀಡಿಯೋಸ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.